ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಬಾರಿ ರಾಹುಲ್ ಗಾಂಧಿ ಚಾಪೆ ಕೆಳಗ್ ತೂರಿದ್ರು ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ, ರಂಗೋಲಿ ಕೆಳಗ್ ತೂರಿದ್ರು ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಸಿಕ್ಕಿ ಬಿದ್ದಿದ್ದಾರೆ, ಅಷ್ಟರ ಮಟ್ಟಿಗೆ ಲಾಕ್ ಆಗಿದ್ದಾರೆ ಮೋದಿ ಶಾ ಕೈಯಲ್ಲಿ. ಒಂದಲ್ಲ ಎರಡಲ್ಲ, ಒಟ್ಟು ಐದು ರಹಸ್ಯ ಫೈಲ್ಗಳಿದಾವೆ ರಾಹುಲ್ ಗಾಂಧಿ. ಅದು ಅಮಿತ್ ಶಾ ಯಾವಾಗ ಬೇಕಾದ್ರೂ ಆಕ್ಷನ್ ತೆಗೆದುಕೊಳ್ಳಬಹುದು. ಒಂದರಲ್ಲಿ ತಪ್ಪಿಸ್ಕೊಂಡ್ರು ಮತ್ತೊಂದರಲ್ಲಿ ಲಾಕ್ ಆಗ್ಲೇಬೇಕು. ಈ ಬಾರಿ ರಾಹುಲ್ ಗಾಂಧಿ ಅವರು ತಗ್ಲಾಕೊಂಡಿರೋದು ರಾಜಕೀಯ ಚಾಣಾಕ್ಷ ಅಮಿತ್ ಶಾ ಕೈಯಲ್ಲಿ. ನಾನು ಈ ಮಾತು ಹೇಳ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ಉದಾಹರಣೆ ಸ್ಪಷ್ಟವಾಗಿ ನಮ್ ಕಣ್ಣು ಮುಂದೆನೇ ಇದೆ. ಯಾವ ಗತಿ ಬಂದಿದೆ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ರಿಗೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮುಂಚೆ ಅಮಿತ್ ಶಾ ಅವರು ಉದ್ಧವ್ ಠಾಕ್ರೆಗೆ ಫೋನ್ ಮಾಡಿ ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ಅಂತ ಕರೆದ್ರೆ ಅದಕ್ಕೆ ಸಂಜಯ್ ರಾವತ್ ಅವರು ಉತ್ತರ ಕೊಟ್ಟಿದ್ರು. ಏನಂತ? ನಿಮಗೆ ಬೇಕಾದ್ರೆ ಉದ್ಧವ್ ಠಾಕ್ರೆ ಮನೆಗೆ ಬಂದು ಭೇಟಿಯಾಗಿ ಅಂತ. ಅಷ್ಟರ ಮಟ್ಟಿಗೆ ಅವಮಾನ ಮಾಡಿದ್ರು ಅಮಿತ್ ಶಾಗೆ. ಅವರು ಒಂದು ರಿಪ್ಲೈ ಕೊಟ್ಟಿದ್ರು, ನಿಮ್ಮ ಮನೆಗೆ ಬಂದು ಭೇಟಿಯಾಗೋದಕ್ಕೆ ನೀವೇನು ಬಾಳಾ ಸಾಹೇಬ್ ಠಾಕ್ರೆನಾ ಅಂತ. ಆ ಅವಮಾನಗಳನ್ನು ಸಹಿಸಿಕೊಂಡು ಎಲೆಕ್ಷನ್ ಎದುರಿಸಲಾಯಿತು. ಎಲೆಕ್ಷನ್ ನ ಗೆದ್ದ ನಂತರ ಮುಖ್ಯಮಂತ್ರಿ ನನ್ನನ್ನೇ ಮಾಡ್ಬೇಕು ಅನ್ನೋ ಹಠಕ್ಕೆ ಬಿದ್ದ ಉದ್ಧವ್ ಠಾಕ್ರೆ ಇಂಡಿ ಮೈತ್ರಿಕೂಟ ಸೇರಿದ್ರು. ಆಗ್ಲೇ ಶಪಥ ಮಾಡಿದ್ರು ಅಮಿತ್ ಶಾ, ಮಹಾರಾಷ್ಟ್ರದಲ್ಲಿ ಇಂಡಿ ಕೂಟನ ಛಿದ್ರ ಛಿದ್ರ ಮಾಡ್ತೀನಿ ಅಂತ. ಈಗ ಏನಾಗಿದೆ ನೋಡಿ ಪರಿಸ್ಥಿತಿ ಮಹಾರಾಷ್ಟ್ರದಲ್ಲಿ. ಅಧಿಕೃತ ವಿರೋಧ ಪಕ್ಷ ಸ್ಥಾನಕ್ಕೆ ಬೇಕಾಗಿರುವ ಹತ್ತು ಪರ್ಸೆಂಟ್ ಸೀಟ್ಗಳನ್ನು ಶರದ್ ಪವಾರ್, ಉದ್ಧವ್ ಠಾಕ್ರೆ ಮತ್ತು ಕಾಂಗ್ರೆಸ್ ಕೈಲಿ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ರಾಹುಲ್ ಗಾಂಧಿ ತಗ್ಲಾಕೊಂಡಿರೋದು ಅಮಿತ್ ಶಾ ಕೈಯಲ್ಲಿ. ಈಗ ರಾಹುಲ್ ಗಾಂಧಿಯ ಐದು ಫೈಲುಗಳು ಮೋದಿ ಮತ್ತು ಶಾ ಮುಂದೆ ಇದೆ. ಅದರಲ್ಲಿ ರಾಹುಲ್ ಗಾಂಧಿ ಅವರ ಭವಿಷ್ಯ ಅಡಗಿದೆ. ಮನಸ್ಸು ಮಾಡಿದ್ರೆ ಈಗ ಮೋದಿ ಶಾ ರಾಹುಲ್ ಗಾಂಧಿ ಅವರ ಎಲ್ ಒ ಪಿ ಸ್ಥಾನಕ್ಕೂ ಕತ್ರಿ ಹಾಕಬಹುದು, ಸಂಸತ್ ಸದಸ್ಯಕ್ಕೂ ಕುತ್ತು ತರಬಹುದು, ರಾಜಕೀಯ ಭವಿಷ್ಯನೇ ಖತಮ್ ಮಾಡಬಹುದು. ಅಷ್ಟೇ ಯಾಕೆ, ದೇಶದಿಂದನೇ ಗಡೀಪಾರು ಸಹ ಮಾಡಬಹುದು. ಅಂದ್ರೆ ನಿಮಗೆ ಅರ್ಥ ಆಗಿ ಹೋಗಿದೆ, ರಾಹುಲ್ ಗಾಂಧಿ ಈ ಬಾರಿ ಬಚಾವಾಗೋದು ಸಾಧ್ಯವೇ ಇಲ್ಲ, ಅಸಾಧ್ಯ. ಸ್ನೇಹಿತರೆ, ನಾನೀಗ ಒಂದೊಂದೇ ಫೈಲ್ಗಳನ್ನ ಬಿಚ್ಚಿಡ್ತಾ ಹೋಗ್ತೀನಿ. ರಾಹುಲ್ ಗಾಂಧಿ ಅವರ ವಿರುದ್ಧ ಯಾವೆಲ್ಲ ಮೊಕದ್ದಮೆಗಳಿದಾವೆ, ಏನೆಲ್ಲ ಆಕ್ಷನ್ ಅನ್ನು ಅವರ ವಿರುದ್ಧ ಮಾಡಬಹುದು ಅಂತ. ಸ್ನೇಹಿತರೆ, ಮೋದಿ ಮತ್ತು ಶಾಗೆ ಅಧಿಕಾರ ಇದ್ರೂ ಸಹ ಯಾಕೆ ಇದುವರೆಗೂ ರಾಹುಲ್ ಗಾಂಧಿ ವಿರುದ್ಧ ಆಕ್ಷನ್ ಮಾಡ್ತಾ ಇಲ್ಲ ಅನ್ನೋದಕ್ಕೆ ನಾನು ಈ ಹಿಂದಿನ ವಿಡಿಯೋದಲ್ಲೇ ರೀಸನ್ ಹೇಳಿದ್ದೆ. ನಮ್ಮ ದೇಶದ ಪರಿಸ್ಥಿತಿ ಹೆಂಗಿದೆಯಪ್ಪ ಅಂದ್ರೆ, ಜೈಲಿಗೋಗಿ ಬಂದವರಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡ್ತಾರೆ, ಅವರು ಎಲೆಕ್ಷನ್ಗೆ ನಿಂತ್ರೆ ಬಹುಮತದಿಂದ ಗೆಲ್ಲಿಸ್ತಾರೆ ಕೂಡ. ಅಂತವರನ್ನ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಲಾಗುತ್ತೆ. ಇನ್ನೂ ಅದೇ ಮನಸ್ಥಿತಿನಲ್ಲೇ ನಾವಿರೋದು. ಹಾಗಾಗಿ ಇದನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೋದಿ ಶಾ ಮಾಡ್ತಾ ಇರೋದು, ರಾಹುಲ್ ಗಾಂಧಿ ಅವರನ್ನು ಅವರದ್ದೇ ಜಾಲದಲ್ಲಿ ಬಂಧಿಸಿ ಮುಂದೆ ಯಾರೂ ಮಾತಾಡಿರ್ಬಾರ್ದು, ರಾಹುಲ್ ಗಾಂಧಿ ಅವರ ವಿರುದ್ಧ ಯಾಕೆ ಆಕ್ಷನ್ ಮಾಡಿದ್ರಿ ಅಂತ ಅಪ್ಪಿ ತಪ್ಪಿನೂ ಯಾರು ಕೇಳಬಾರ್ದು ಅಂತ ಪರಿಸ್ಥಿತಿ ಸನ್ನಿವೇಶಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ ಮೋದಿ ಶಾ. ನೀವೇ ನೋಡಿ, ಒಂದು ಪಕ್ಷ ಆಡಳಿತ ಪಕ್ಷ ಕಾಂಗ್ರೆಸ್ ಆಗಿ ಬಿಜೆಪಿ ಏನಾದ್ರೂ ವಿರೋಧ ಪಕ್ಷದಲ್ಲಿದ್ದಿದ್ರೆ ಅದೆಷ್ಟು ಬಿಜೆಪಿ ನಾಯಕರನ್ನ ಬಂಧಿಸಿ ಜೈಲಿಗಟ್ಟಲಾಗ್ತಾ ಇತ್ತು. ಯಾಕಂದ್ರೆ ಕಾಂಗ್ರೆಸ್ನವರಿಗೆ ಎಮರ್ಜೆನ್ಸಿ ಏರಿದ ಅನುಭವ ಸಹ ಇದೆ, ಇದೆಲ್ಲ ಹೊಸದಲ್ಲ ಅವರಿಗೆ. ಇಂಥವರು ಸಂವಿಧಾನ ಬಚಾವ್ ಮಾಡ್ತಾರಂತೆ, ಇದನ್ನ ದೇಶದ ಜನ ನಂಬಬೇಕಂತೆ. ಮೋದಿ ಅವರ ತಾಳ್ಮೆಗೂ ಒಂದು ಲಿಮಿಟ್ ಇದೆ, ಇನ್ನೂ ಸಹಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ನಿರ್ಧಾರಕ್ಕೆ ಮೋದಿ ಮತ್ತು ಶಾ ಬಂದಾಗಿದೆ. ಒಟ್ಟಾರೆ ಐದು ಮೊಕದ್ದಮೆಗಳಿದಾವೆ ರಾಹುಲ್ ಗಾಂಧಿ ಅವರ ವಿರುದ್ಧ. ಅವನ್ನ ಸಮರ್ಥವಾಗಿ ಬಳಸಿಕೊಂಡು ರಾಹುಲ್ ರ ರಾಜಕೀಯ ಭವಿಷ್ಯಕ್ಕೆ the end ಬರೆಯುವ ಎಲ್ಲ ಸಾಧ್ಯತೆಗಳು ಇದೆ. ಕಾರಣ, ರಾಹುಲ್ ಗಾಂಧಿ ಅವರ ಪಾಪದ ಕೊಡ ಹೆಚ್ಚು ಕಡಿಮೆ ತುಂಬುತ್ತಾ ಬಂದಿದೆ. ನೀವೇ ನೋಡಿ, ಒಬ್ಬ ಗೃಹ ಮಂತ್ರಿಯವರನ್ನೇ ಫೇಕ್ ನರೇಟಿವ್ ಸೃಷ್ಟಿ ಮಾಡುವ ಮೂಲಕ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅವರು ರಾಜ್ಯಸಭೆಯಲ್ಲಿ ಮಾಡಿದಂತ ಭಾಷಣದ ಮುಂದುಗಡೆ ಮತ್ತು ಹಿಂದುಗಡೆಯ ಅಂಶಗಳನ್ನ ಕಟ್ ಮಾಡಿ ತಮಗೆ ಬೇಕಾದ ಕೆಲವೇ ಕೆಲವು ಸೆಕೆಂಡ್ಗಳ ವಿಡಿಯೋವನ್ನು ವೈರಲ್ ಮಾಡುವ ಮೂಲಕ ಅಂಬೇಡ್ಕರ್ ವಿರೋಧಿ ಅಂತ ಅಮಿತ್ ಶಾರಿಗೆ ಹಣೆಪಟ ಕಟ್ಟೋದಕ್ಕೆ ಮುಂದಾಗಿತ್ತು ಕಾಂಗ್ರೆಸ್. ತನ್ನ ಬುಡಕ್ಕೆ ಬಂದ ಮೇಲೆ ಈಗ ಅಮಿತ್ ಶಾ ಬಿಡುವ ಮಾತೇ ಇಲ್ಲ. ಮಾಧ್ಯಮದವರಂತೂ ಈ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ. ಆ ಕ್ಲಿಪ್ ನ ನೋಡಿ ದೇಶದಲ್ಲಿ ದಂಗೆಗಳೆದ್ದು, ಹಿಂಸಾಚಾರ ಭುಗಿಲೆದ್ದು, ಸಾರ್ವಜನಿಕರ ಮಾನ ಪ್ರಾಣಕ್ಕೆ ಧಕ್ಕೆಯಾಗಿ ಆಸ್ತಿ ಪಾಸ್ತಿಗೆ ನಷ್ಟ ಆದ್ರೆ ಅದನ್ನು ಯಾರು ತುಂಬಿಕೊಡ್ತಾರೆ? ಅದಕ್ಕೆ ಹೊಣೆ ಯಾರಾಗ್ಬೇಕು? ಒಬ್ಬ ಜವಾಬ್ದಾರಿಯುತ ಎಲ್ ಒ ಪಿ ಸ್ಥಾನದಲ್ಲಿರುವ ರಾಹುಲ್ ಗಾಂಧಿ ಅವರು ಬರೀ ಇಂಥ ಕೆಲಸಗಳನ್ನೇ ಯಾಕೆ ಮಾಡ್ತಾರೆ? ಸ್ನೇಹಿತರೆ, ಗೃಹ ಮಂತ್ರಾಲಯಕ್ಕೆ ಈಗ ಆಲ್ರೆಡಿ ಹೈಕೋರ್ಟ್ ನಿಂದ ಪತ್ರ ಬಂದಿದೆ ಅಲಹಾಬಾದಿಂದ, ರಾಹುಲ್ ಗಾಂಧಿ ಅವರ ನಾಗರಿಕತ್ವದ ಸ್ಟೇಟಸ್ ಹೇಳಿ ಅಂತ. ಆ ಮೊಕದ್ದಮೆ ಯಾರ ಅಂಡರಲ್ಲಿ ಬರುತ್ತೆ? ಅಮಿತ್ ಶಾ ಅಂಡರಲ್ಲಿ ಬರುತ್ತೆ, ಕೇಂದ್ರ ಗೃಹ ಇಲಾಖೆ. ಸುಬ್ರಹ್ಮಣ್ಯಂ ಸ್ವಾಮಿ ಅವರಂತೂ ಕೈ ತೊಳ್ಕೊಂಡು ರಾಹುಲ್ ಗಾಂಧಿ ಅವರ ಹಿಂದೆ ಬಿದ್ದಿದ್ದಾರೆ. ಏನಾಯ್ತು ಹೇಳಿ, ಇದಕ್ಕೆ ಬೇಕಾದ ಸಾಕ್ಷ್ಯಾಧಾರಗಳು ನನ್ನ ಬಳಿ ಇವೆ, ನಾನು ಕೊಡ್ತೀನಿ ಅಂತ. ಎರಡ್ ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಗೆದ್ದಾಗ ಪ್ರಧಾನಿ ಹುದ್ದೆಯನ್ನು ಸೋನಿಯಾ ಗಾಂಧಿ ಅವರು ತ್ಯಾಗ ಮಾಡಿ ಮೌನ್ ಮೋಹನ್ ಸಿಂಗ್ ಅವರಿಗೆ ಧಾರೆ ಎರೆದು ಕೊಟ್ರು ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಆದ್ರೆ ವಿಷಯನೇ ಬೇರೆ ಇತ್ತಲ್ಲಿ. ಆಗ ಭುಗಿಲೆದ್ದಿದ್ದು ಅವರು ವಿದೇಶಿ ನಾಗರಿಕರು ಅನ್ನುವ ವಿವಾದ. ಈಗ ರಾಹುಲ್ ಗಾಂಧಿ ಅವರಿಗೆ ಸುತ್ತಕೊಂಡಿರುವುದು ಅದೇ. ಆಗ ಸೋನಿಯಾ ಗಾಂಧಿ ಅವರಿಗೆ ಸಲಹೆ ಕೊಟ್ಟಿದ್ರು ಅವರ ಪಕ್ಷದವರು, ನೀವೇನಾದ್ರೂ ಪ್ರಧಾನಿ ಆದ್ರೆ ನಾಗರಿಕತ್ವದ ವಿವಾದ ನಿಮ್ಮನ್ನ ಸುತ್ತಿಕೊಳ್ಳುತ್ತೆ, ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಯಬೇಕಾಗತ್ತೆ, ಹಾಗಾಗಿ ನಿಮ್ಮ ಕೈಗೊಂಬೆಯಾಗಿರೋರನ್ನೇ ಪ್ರಧಾನಿಯಾಗಿ ಮಾಡಿ ಅಂತ ಮೌನ್ ಮೋಹನ್ ಸಿಂಗ್ ಅವರನ್ನ ಪ್ರಧಾನಿಯಾಗಿ ಮಾಡಲಾಗಿತ್ತು. ಇನ್ನೊಂದು ಫೈಲ್ ಯಾವ್ದಪ್ಪ ಅಂದ್ರೆ ಸಂಸತ್ತಿನಲ್ಲಾದಂತ ಧಕ್ಕಾಮುಖಿಗೆ ಸಂಬಂಧಪಟ್ಟಂತೆ ದೆಹಲಿಯ ಕ್ರೈಮ್ ಬ್ರಾಂಚ್ನವರು ಎಸ್ ಐ ಟಿ ತನಿಖೆ ರಚನೆ ಮಾಡಿ ಲೋಕಸಭೆಗೆ ವಿಸಿಟ್ ಮಾಡಿ ಸೀನ್ ನ ರಿಕ್ರಿಯೇಷನ್ ಮಾಡಿದರೆ, ಸಿಸಿಟಿವಿ ಫುಟೇಜ್ ಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಅದು ಸಿವಿಯರ್ ಕೇಸ್ ದಾಖಲಾಗಿದೆ, ಅಟೆಂಪ್ಟ್ ಟು ಮರ್ಡರ್ ಅಂತ. ಡೆಲ್ಲಿ ಪೊಲೀಸರು ಯಾರ ಕೈ ಕೆಳಗೆ ಬರೋದು? ಕೇಂದ್ರ ಗೃಹ ಇಲಾಖೆ, ಅಮಿತ್ ಶಾ. ಹೋಗಿ ಬಂದು ಮತ್ತದೇ ಅಮಿತ್ ಶಾ ಕೈಲಿ ತಗಲಾಕೊಂಡಿದ್ದಾರೆ ರಾಹುಲ್ ಗಾಂಧಿ. ಇನ್ನ ಮೂರನೇ ಫೈಲ್ ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಖುಲಾಸೆ. ಇದನ್ನ ಖುದ್ದು ಬಹಿರಂಗಪಡಿಸಿರೋರು ಯಾರು? ದೇವೇಂದ್ರ ಫಡ್ನವೀಸ್ ಅವರು. ಯಾವ ರೀತಿ ಮಾವೋವಾದಿಗಳು ಕಠ್ಮಂಡುವಿನ ಕಾತೆಪುರದಲ್ಲಿ ಒಗ್ಗೂಡಿದ್ರು, ಅಲ್ಲಿ ಏನೆಲ್ಲಾ ಚರ್ಚೆಗಳಾಯ್ತು, ಯಾವ ರೀತಿ ಮುಸಲ್ಮಾನರನ್ನು ಮತ್ತು ದಲಿತರನ್ನ ದಂಗೆ ಏಳುವಂತೆ, ಹಿಂಸೆ ಮಾಡುವಂತೆ ಪ್ರಚೋದಿಸಲಾಯಿತು. ಅಲ್ಲೆಲ್ಲ ಯಾವ ರೀತಿ ಪ್ಲಾನ್ ರೆಡಿಯಾಗಿತ್ತು ವಿಚಾರ ಅಲ್ಲಿಗೆ ನಿಂತಿಲ್ಲ. ಅಲ್ಲಿ ಯಾರ್ಯಾರು ಮಾವೋವಾದಿಗಳು ಭಾಗವಹಿಸಿದ್ರು ಅವರೆಲ್ಲರ ಸಂಬಂಧ ರಾಹುಲ್ ಗಾಂಧಿ ಅವರ ಜೊತೆಗಿರುವುದು ಬಯಲಾಗಿತ್ತು. ನೀವೇ ನೋಡಿ, ಲಿಂಕು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ. ಈಗ ಮಹಾರಾಷ್ಟ್ರದ ಎ ಟಿ ಎಸ್ ಇದೇ ವಿಚಾರದಲ್ಲಿ ತನಿಖೆ ಮಾಡ್ತಾ ಇದೆ. ಭಾರತ್ ಜೋಡೋ ಹೆಸರಿನಲ್ಲಿ ಭಾರತ್ ತೋಡೋ ಯಾತ್ರೆ ಮಾಡಿದ್ರು. ಅದರಲ್ಲಿ ಭಾಗವಹಿಸಿದ್ದಂತಹ ದೇಶ ವಿರೋಧಿ ಶಕ್ತಿಗಳು ಯಾರ್ಯಾರು ಅನ್ನೋದ್ರ ಬಗ್ಗೆ ಸಹ ಎ ಟಿ ಎಸ್ ನಿಂದ ತನಿಖೆ ಆಗ್ತಾ ಇದೆ. ಇದನ್ನ ಮಾಡ್ತಾ ಇರೋದು ಮಹಾರಾಷ್ಟ್ರದ ಫಡ್ನವೀಸ್. ಇದು ಇಂಟರ್ನಲ್ ಸೆಕ್ಯೂರಿಟಿ ಆಗಿರೋದ್ರಿಂದ ಮತ್ತೆ ಇದು ಯಾರ ಟೇಬಲ್ಗೆ ಬರುತ್ತೆ? ಕೇಂದ್ರ ಗೃಹ ಇಲಾಖೆ ಅಮಿತ್ ಶಾ ಟೇಬಲ್ಗೆ ಬರುತ್ತೆ. ಅದ್ಯಾಕೋ ಏನೋ ಅಮಿತ್ ಶಾರಿಗೂ ಮತ್ತು ರಾಹುಲ್ ಗಾಂಧಿಗೂ ಬಿಡಿಸಲಾಗದ ಸಂಬಂಧ ಇದಕ್ಕೆ ಇರಬೇಕು ಅಂತಾರೆ. ರಾಹುಲ್ ಗಾಂಧಿ ಅವರೇ ಸ್ವತಃ ಪ್ರವೋಕ್ ಮಾಡ್ತಾ ಇದ್ದಾರೆ ಅಮಿತ್ ಶಾರಿಗೆ, ನಮ್ಮ ವಿರುದ್ಧ ಆಕ್ಷನ್ ಮಾಡಿ ಅಂತ. ಸಂಸತ್ತಿನ ಧಕ್ಕಾಮುಕ್ಕಿ ವಿಚಾರ ಇರ್ಬೋದು, ಮಾವೋಯಿಸಂ ಇರ್ಬೋದು, ಸಿಟಿಜನ್ಶಿಪ್ ವಿಚಾರ ಇರ್ಬೋದು, ಭಾರತ್ ಜೋಡೋ ಯಾತ್ರೆನಲ್ಲಿ ಯಾವೆಲ್ಲ ದೇಶದ್ರೋಹಿ ಶಕ್ತಿಗಳು ಭಾಗವಹಿಸಿದ್ರು ಅನ್ನೋ ವಿಚಾರ ಇರ್ಬೋದು, ಎಲ್ಲದರಲ್ಲೂ ಕೇಳಿ ಬರೋ ಒಂದೇ ಒಂದು ಹೆಸರು ರಾಹುಲ್ ಗಾಂಧಿ ಅವರದ್ದು. ಸ್ನೇಹಿತರೆ, ದೇಶದಲ್ಲಿ ಏನಾದ್ರೂ ಅಹಿತಕರ ಘಟನೆಗಳು ನಡೆದ್ರೆ ಅದಕ್ಕೆ ರಾಹುಲ್ ಗಾಂಧಿ ಅವರೇ ಹೊಣೆ ಆಗ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲ ಸಲ್ಲದ ಫೇಕ್ ನರೇಟಿವ್ ಗಳನ್ನು ಸೃಷ್ಟಿ ಮಾಡಿ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ. ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಈಗ ಅಭದ್ರತೆ ಕಾಡ್ತಾ ಇರೋದ್ರಿಂದ ಇಷ್ಟು ದಿನ ಇಲ್ಲದೆ ಇರತಕ್ಕಂತಹ ಸಂವಿಧಾನ ಖತ್ರೆ ಮೇ ಹೇ ಅನ್ನೋ ಅಜೆಂಡಾನ ತಂದಿದ್ರು, ಅದು ವರ್ಕೌಟ್ ಆಗ್ತಾ ಇಲ್ಲ. ಈಗ ಅಂಬೇಡ್ಕರ್ ಅವರನ್ನು ಮುಂದಿಟ್ಟುಕೊಂಡು ದಲಿತ ಸಮುದಾಯವನ್ನು ಮೋದಿ ವಿರುದ್ಧ ಎತ್ತಿಕಟ್ಟುವ ಪ್ರಯತ್ನ ಮಾಡಲಾಗ್ತಾ ಇದೆ. ಕಾಂಗ್ರೆಸ್ನವರು ಸ್ವಾತಂತ್ರ್ಯ ನಂತರದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿನ ದಿನದವರೆಗೂ ಅವರನ್ನು ಯಾವ ರೀತಿ ಕೈಪಾಳೆಯದವರು ನಡೆಸಿಕೊಂಡ್ರು ಅನ್ನುವುದಕ್ಕೆ ಪಿನ್ ಟು ಪಿನ್ ವಿವರಣೆ ಕೊಟ್ಟಿದ್ದಾರೆ ಮೋದಿ. ಈಗ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷ ಕಾಂಗ್ರೆಸ್ ವಿರುದ್ಧ ಅನುಮಾನಗಳ ಹುತ್ತ ಅಲ್ಲ, ತನಿಖೆಗಳ ಹುತ್ತ ಬೆಳೀತಾ ಇದೆ. ಯಾವುದೇ ಕ್ಷಣದಲ್ಲಿ ರಾಹುಲ್ ಗಾಂಧಿ ಅವರು ಎಲ್ ಒ ಪಿ ಸ್ಟೇಟಸ್ ನ ಕಳೆದುಕೊಳ್ಳಬಹುದು, ಸಂಸತ್ನ ಸದಸ್ಯತ್ವಕ್ಕೂ ಸಹ ಕುತ್ತು ಬರಬಹುದು, ರಾಜಕೀಯ ಭವಿಷ್ಯನೇ ಹೆಚ್ಚು ಕಡಿಮೆ ಖತಮ್ ಆಗಬಹುದು, ದೇಶ ಬಿಟ್ಟು ಪರಾರಿಯಾಗುವ ದಿನಗಳು ದೂರ ಇಲ್ಲ ಅಂತಾನೆ ಹೇಳಬಹುದು. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.